Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಾರ್ಚ್ ಇಪ್ಪತ್ತೊಂಬತ್ತರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಶನ್. ಪ್ರತಿದಿನ ಬೆಳಗ್ಗೆ ಒಂಬತ್ತು ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕ್ ಅನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡಬಹುದು. ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಾಗೂ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join to learn ಆಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ ಅನ್ನ ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ರಣಹದ್ದುಗಳ ರೆಸ್ಟೋರೆಂಟ್ ಅನ್ನ ಇತ್ತೀಚೆಗೆ ಯಾವ ರಾಜ್ಯ ಸರ್ಕಾರ ಆರಂಭಿಸಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಕರ್ನಾಟಕ, ಆಂಧ್ರ ಪ್ರದೇಶ್, ಜಾರ್ಖಂಡ್, ತೆಲಂಗಾಣ. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ರೀಸೆಂಟ್ ಆಗಿ ಜಾರ್ಖಂಡ್ ರಾಜ್ಯ ಸರ್ಕಾರ ಈ ರಣಹದ್ದುಗಳಿಗಾಗಿ ರಣಹದ್ದುಗಳ ರೆಸ್ಟೋರೆಂಟ್ ಅನ್ನ ಆರಂಭ ಮಾಡಿದೆ. ಏನಿದು ರಣಹದ್ದುಗಳ ರೆಸ್ಟೋರೆಂಟ್ ಕಾನ್ಸೆಪ್ಟ್? ಇದರ ಉದ್ದೇಶ ಏನು ಅಂತಂದ್ರೆ, ಅಳಿವಿನ ಅಂಚಿನಲ್ಲಿರುವಂತಹ ರಣಹದ್ದು ತಳಿಗಳನ್ನ ಸಂರಕ್ಷಣೆ ಮಾಡುವಂತಹ ಉದ್ದೇಶದಿಂದ ಜಾರ್ಖಂಡ್ ಸರ್ಕಾರ ರೀಸೆಂಟ್ ಆಗಿ ರಣಹದ್ದುಗಳ ರೆಸ್ಟೋರೆಂಟ್ ಅನ್ನ ಆರಂಭ ಮಾಡಿರುತ್ತೆ. ಈ ರಣಹದ್ದುಗಳ ಮುಖ್ಯ ರೋಲ್ ಏನು? ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಎನ್ವಿರಾನ್ಮೆಂಟ್ ಸೆಕ್ಟರ್ ಅಲ್ಲಿ ಪ್ರಶ್ನೆಯನ್ನ ಕೇಳ್ತಾರೆ. ರಣಹದ್ದುಗಳು ಸತ್ತ ಪ್ರಾಣಿಗಳನ್ನ ತಿಂದು ಪರಿಸರವನ್ನ ಸಂರಕ್ಷಿಸುವಂತಹ ಕಾರ್ಯವನ್ನ ಮಾಡುತ್ತೆ. ಯಾವುದು ಎನಿಮಲ್ಸ್ಗಳು ಡೆಡ್ ಆಗುತ್ತೆ, ಅಂತಹ ಡೆಡ್ ಎನಿಮಲ್ಸ್ ಗಳನ್ನ ತಿನ್ನುವುದರ ಮೂಲಕ, ಸತ್ತ ಪ್ರಾಣಿಗಳನ್ನ ತಿನ್ನುವ ಮೂಲಕ ಪರಿಸರವನ್ನ ಸಂರಕ್ಷಣೆ ಮಾಡುವಂತಹ ರೋಲ್ ಅನ್ನ ರಣಹದ್ದುಗಳು ಪ್ಲೇ ಮಾಡುತ್ತೆ. ರೀಸೆಂಟ್ ಆಗಿ ಇತ್ತೀಚಿನ ವರ್ಷಗಳಲ್ಲಿ ಜಾನುವಾರಿಗಾಗಿ ಜಾನುವಾರುಗಳಿಗೆ ಒಂದು ಔಷಧವನ್ನ ಕೊಡುವಂತಹ ಸಂದರ್ಭಗಳಲ್ಲಿ ಆ ಔಷಧಗಳಲ್ಲಿ ಡೈಕ್ಲೋಫೆನಾಕ್ ಎಂಬ ಒಂದು ಅಂಶವು ಪತ್ತೆಯಾಗುತ್ತೆ. ಏನು ಹಸುಗಳಿರಬಹುದು ಅಥವಾ ಟೋಟಲ್ ಆಗಿ ಏನ್ ಜಾನುವಾರುಗಳು ಬರುತ್ತೆ, ಈ ಜಾನುವಾರುಗಳಿಗೆ ಔಷಧವನ್ನ ಕೊಡ್ತಾರೆ ಅವುಗಳಿಗೆ ಹುಷಾರ್ ಇಲ್ಲದೆ ಇರುವಂತಹ ಸಂದರ್ಭದಲ್ಲಿ. ಆ ಔಷಧಗಳಲ್ಲಿ ಡೈಕ್ಲೋಫೆನಾಕ್ ಅನ್ನುವಂತಹ ಅಂಶ ಇರುತ್ತೆ. ಸೊ ಈ ಜಾನುವಾರುಗಳು ಸತ್ತ ನಂತರವೂ ಕೂಡ, ಆ ಪ್ರಾಣಿಗಳು ಸತ್ತ ನಂತರವೂ ಕೂಡ ಅವುಗಳ ದೇಹದಲ್ಲಿ ಈ ಡೈಕ್ಲೋಫೆನಾಕ್ನ ಅಂಶ ಕಂಡು ಬರುತ್ತೆ. ಅಂದ್ರೆ ಅದರ ಒಂದು ರೆಸಿಡ್ಯೂ ಪಾರ್ಟ್ ಇರುತ್ತೆ. ಸೊ ಇಲ್ಲಿ ರಣಹದ್ದುಗಳು ಏನ್ ಮಾಡುತ್ತೆ, ಯಾವ್ದಾದ್ರೂ ಜಾನುವಾರು ಸತ್ತ ನಂತರ ಅವುಗಳನ್ನ ತಿನ್ನುತ್ತೆ. ಹೋಗಿ ಆ ಜಾನುವಾರುಗಳನ್ನ, ಸತ್ತ ಪ್ರಾಣಿಗಳನ್ನ ರಣಹದ್ದುಗಳು ತಿನ್ನುತ್ತೆ. ಆ ತಿನ್ನುವಂತಹ ಸಂದರ್ಭದಲ್ಲಿ ಆ ಜಾನುವಾರುಗಳ ದೇಹದಲ್ಲಿರುವಂತಹ ಡೈಕ್ಲೋಫೆನಾಕ್ನ ಅಂಶ ಏನಿರುತ್ತೆ ಅದು ರಣಹದ್ದುಗಳಿಗೆ ಹೋಗುತ್ತೆ. ಸೊ ಅವಾಗ ಏನಾಗುತ್ತೆ, ರಣಹದ್ದುಗಳು ಸಾಯ್ತಾ ಇದೆ, ಅವುಗಳ ಪ್ರಾಣ ಹಾನಿ ಆಗ್ತಾ ಇದೆ. ಆ because ಅದು ವಿಷ, ಡೈಕ್ಲೋಫೆನಾಕ್ ಅನ್ನೋದು ರಣಹದ್ದುವಿಗೆ ವಿಷ ಅಂತ ಆಗುತ್ತೆ.
ಹಾಗಾಗಿ ಈ ಒಂದು ರಣಹದ್ದುಗಳ ರೆಸ್ಟೋರೆಂಟ್ ಅನ್ನುವಂತ ಕಾನ್ಸೆಪ್ಟ್ ಅನ್ನ ಸ್ಟಾರ್ಟ್ ಮಾಡಿದ್ದಾರೆ ಜಾರ್ಖಂಡ್ ಸರ್ಕಾರ. ಇದರ ಉದ್ದೇಶ ಇಷ್ಟೇ, ಇಲ್ಲಿ ವಿಷರಹಿತ ಆಹಾರವನ್ನ ರಣಹದ್ದುಗಳಿಗೆ ನೀಡಲಾಗುತ್ತೆ. ಈ ಒಂದು ರಣಹದ್ದುಗಳ ರೆಸ್ಟೋರೆಂಟ್ ನಲ್ಲಿ ಈ ಒಂದು ವಿಷರಹಿತ ವಿಷರಹಿತ ಒಂದು ಆಹಾರವನ್ನ ರಣಹದ್ದುಗಳಿಗೆ ನೀಡುವುದರ ಮೂಲಕ ಅವುಗಳನ್ನ ಸಂರಕ್ಷಣೆ ಮಾಡುವಂತಹ ಪ್ರಯತ್ನವನ್ನ ಇಲ್ಲಿ ಜಾರ್ಖಂಡ್ ಸರ್ಕಾರ ಮಾಡ್ತಾ ಇದೆ. ಈ ಡೈಕ್ಲೋಫೆನಾಕ್ ಅನ್ನ ಟೂ ತೌಸಂಡ್ ಸಿಕ್ಸ್ ನಲ್ಲಿ ಎರಡ್ ಸಾವಿರದ ಆರರಲ್ಲಿ ಕೇಂದ್ರ ಸರ್ಕಾರ ನಿಷೇಧವನ್ನ ಮಾಡಿದೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ, ನಿಮ್ಮ ಎಕ್ಸಾಮ್ಸ್ ಅಲ್ಲಿ ಕೇಳ್ತಾರೆ, ಆಲ್ರೆಡಿ ಪ್ರೀವಿಯಸ್ ಎಕ್ಸಾಮ್ಸ್ ಅಲ್ಲಿ ಕೇಳಿದ್ದಾರೆ ಕೂಡ. ಈ ಡೈಕ್ಲೋಫೆನಾಕ್ ಅನ್ನ ಯಾವ ವರ್ಷದಲ್ಲಿ ಬ್ಯಾನ್ ಮಾಡಿದ್ದಾರೆ, ನಿಷೇಧವನ್ನ ಮಾಡಿದ್ದಾರೆ ಅಂದ್ರೆ ಟೂ ತೌಸಂಡ್ ಸಿಕ್ಸ್ ನಲ್ಲಿ ನಿಷೇಧವನ್ನ ಮಾಡ್ತಾರೆ. ಅದೇ ರೀತಿ ಟೂ ತೌಸಂಡ್ ಟ್ವೆಂಟಿ ತ್ರೀ ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಕೀಟೋಪ್ರೋಫೆನ್ ಮತ್ತು ಅಸಿಕ್ಲೆನೋಫೆನಾಕ್ ಅನ್ನ ಕೂಡ ನಿಷೇಧವನ್ನ ಮಾಡ್ತಾರೆ. ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಎರಡು ಪ್ರಮುಖ ಅಂಶಗಳನ್ನ ನಿಷೇಧ ಮಾಡ್ತಾರೆ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಕೀಟೋಪ್ರೊಫೆನ್ ಮತ್ತು ಅಸಿಕ್ಲೆನೋಫೆನಾಕ್ ಈ ಒಂದು ರಾಸಾಯನಿಕ ವಸ್ತುಗಳನ್ನ ನಿಷೇಧವನ್ನ ಮಾಡ್ತಾರೆ. ಮತ್ತು ಭಾರತದಲ್ಲಿ ಮುಖ್ಯವಾಗಿ ಒಂಬತ್ತು ರಣಹದ್ದು ತಳಿಗಳು ಕಂಡುಬರುತ್ತೆ. ಯಾವ್ದ್ಯಾವುದು? ವೈಟ್ ರಂಪರ್ಡ್ ರಣಹದ್ದು, ಹಾಗೆ ಸ್ಲೆಂಡರ್ ಬಿಲ್ಡ್ ರಣಹದ್ದು, ಭಾರತೀಯ ರಣಹದ್ದು, ಕೆಂಪು ತಲೆಯ ರಣಹದ್ದು, ದಾಡಿ ಹೊಂದಿರುವಂತಹ ರಣಹದ್ದು, ಈಜಿಪ್ಟ್ನ ರಣಹದ್ದು, ಅದೇ ರೀತಿ ಸಿನಿರಿಯಸ್ನ ರಣಹದ್ದು, ಗ್ರಿಫಾನ್ ರಣಹದ್ದು ಮತ್ತು ಹಿಮಾಲಯನ್ ಗ್ರಿಫಾನ್ ರಣಹದ್ದು. ಇಲ್ಲಿ ಮುಖ್ಯವಾಗಿ ಇಂಪಾರ್ಟೆಂಟ್ ಏನು ಅಂತಂದ್ರೆ ಈ ಗ್ರಿಫಾನ್ ರಣಹದ್ದು, ಹಿಮಾಲಯನ್ ಗ್ರಿಫಾನ್ ರಣಹದ್ದು ಮತ್ತು ಸೀನಿರಿಯಸ್ನ ರಣಹದ್ದು ಏನ್ ಬರುತ್ತೆ, ಇವುಗಳು ವಲಸಿಗ ಪ್ರಭೇದಗಳಾಗತ್ತೆ. ಅಂದ್ರೆ ಬೇರೆ ಕಡೆಯಿಂದ ಭಾರತಕ್ಕೆ ವಲಸೆ ಬಂದಂತಹ ಒಂದು ಪ್ರಭೇದಗಳಾಗತ್ತೆ. ಈ ಮೂರು ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಅದನ್ನ ತಾವು ನೆನಪಿನಲ್ಲಿ ಇಟ್ಕೋಬೇಕಾಗತ್ತೆ. ಮತ್ತು ಹರಿಯಾಣದ ಪಿಂಜೋರ್ನಲ್ಲಿ ರಣಹದ್ದು ಸಂರಕ್ಷಣಾ ತಳಿ ಅಭಿವೃದ್ಧಿ ಕೇಂದ್ರವನ್ನ ಸ್ಥಾಪನೆ ಮಾಡಿರ್ತಾರೆ. ರಣಹದ್ದು ತಳಿ ಒಂದು ಸಂರಕ್ಷಣಾ ತಳಿ ಅಭಿವೃದ್ಧಿ ಕೇಂದ್ರ ಎಲ್ಲಿದೆ ಅಂತ ಕೂಡ ಎಕ್ಸಾಮ್ ನಲ್ಲಿ ಡೈರೆಕ್ಟ್ ಆಗಿ ಕೇಳ್ತಾರೆ. ಹರಿಯಾಣದ ಪಿಂಜೋರ್ನಲ್ಲಿ ಇದೆ. ಮತ್ತು ವನ್ಯಜೀವಿ ಸಂರಕ್ಷಣಾ ಕಾಯ್ದೆ, ಇದ್ರ ಬಗ್ಗೆ ತಮಗೆ ಆಲ್ರೆಡಿ ಗೊತ್ತಿರುತ್ತೆ. ನೈನ್ಟೀನ್ ಸೆವೆಂಟಿ ಟೂ ಅಲ್ಲಿ ಇದನ್ನ ಆಗತ್ತೆ. ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಯಾವಾಗ ಆಯ್ತು ಅಂತ ಕೇಳ್ತಾರೆ. ನೈನ್ಟೀನ್ ಸೆವೆಂಟಿ ಟೂ ಅಲ್ಲಿ ಅದು ಆಗತ್ತೆ. ಈ ವನ್ಯಜೀವಿ ಸಂರಕ್ಷಣಾ ಕಾಯ್ದೆಯ ಅಡಿಯಲ್ಲಿ ಒಂದನೇ ಅನುಸೂಚಿಯಲ್ಲಿ ರಣಹದ್ದುಗಳಿಗೆ ಸ್ಥಾನವನ್ನ ಕಲ್ಪಿಸಲಾಗಿದೆ. ಈ ಪಾಯಿಂಟ್ ಅನ್ನ ಕೂಡ ತಾವು ನೆನಪಿನಲ್ಲಿ ಇಟ್ಕೊಳ್ಳೇಬೇಕು. ಇಲ್ಲಿ Current affairs ಅನ್ನೋದೇನಂದ್ರೆ ಇದು ಸ್ಟ್ಯಾಟಿಕ್ ಪಾರ್ಟ್. Current affairs ಅನ್ನೋದು ಬಹಳಷ್ಟು ಒಂದೇನಾಗುತ್ತೆ ಸ್ಟ್ಯಾಟ್ ರಿಲೇಟೆಡ್ ಇರುತ್ತೆ, ಅಂದ್ರೆ ನೆನಪಿನಲ್ಲಿ ಇಟ್ಟುಕೊಳ್ಳುವಂತಹ ಅಂಶಗಳೇ ನಮಗೆ ಹೆಚ್ಚಾಗಿರುತ್ತೆ. ಸೊ ಬಹಳಷ್ಟು ಜನ ಕೇಳ್ತಾರೆ ಯಾವ ರೀತಿ ನೆನಪಿನಲ್ಲಿ ಇಟ್ಕೋಬೇಕು. ಸೊ ಸತತವಾಗಿ ನೀವು ರಿವಿಷನ್ ಮಾಡೋದ್ರಿಂದ ಎರಡ್ ಸಲ ಮೂರ್ ಸಲ ತಾವು ಕ್ಲಾಸನ್ನ ಕೇಳೋದ್ರಿಂದ ತಮಗೆ ಆಬ್ವಿಯಸ್ಲಿ ನೆನಪಿರುತ್ತೆ. ಹಾಗಾಗಿ ಸೊ ಜಸ್ಟ್ ಸಿಂಪಲ್ ಟ್ರಿಕ್ ಏನು ಅಂತಂದ್ರೆ ರಿಪೀಟೆಡ್ ಆಗಿ ಕ್ಲಾಸನ್ನ ನೋಡೋದು ಅಷ್ಟೇ, ಸಿಂಪಲ್ ಟ್ರಿಕ್ ನಿಮ್ಗೆ ನೆನಪಿರುತ್ತೆ.
ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಯಾವ ರಾಜ್ಯದಲ್ಲಿ ಯುರೇಷ್ಯಾದ ನೀರು ನಾಯಿ ಪತ್ತೆಯಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಕರ್ನಾಟಕ, ತಮಿಳುನಾಡು, ಆಂಧ್ರ ಪ್ರದೇಶ, ಕೇರಳ. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ರೀಸೆಂಟ್ ಆಗಿ ಕೇರಳದ ಚಿನ್ನಾರ್ ವನ್ಯಜೀವಿ ಧಾಮ, ಚಿನ್ನಾರ್ ವನ್ಯಜೀವಿ ಧಾಮದಲ್ಲಿ ಯುರೇಷ್ಯಾದ ನೀರು ನಾಯಿ ಪತ್ತೆಯಾಗಿರುತ್ತೆ. ಈ ನೀರು ನಾಯಿಗಳ ಮುಖ್ಯ ಆಹಾರ ಏನು ಅಂತಂದ್ರೆ ಮೀನುಗಳು ಈ ನೀರು ನಾಯಿಗಳ ಮುಖ್ಯ ಆಹಾರ ಆಗುತ್ತೆ. ಈ ನೀರು ನಾಯಿಗಳು ಕಡಲ ತೀರದಲ್ಲಿ ಮತ್ತು ತೇವಾಂಶ ಇರುವಂತಹ ಪ್ರದೇಶದಲ್ಲಿ ವಾಸ ಮಾಡ್ತವೆ. ಜಾಗತಿಕ ಮಟ್ಟದಲ್ಲಿ ಈ ಯುರೇಷ್ಯಾದ ನೀರು ನಾಯಿ ಯುರೋಪ್, ಏಷ್ಯಾ ಕಾಂಟಿನೆಂಟ್ ಮತ್ತು ಆಫ್ರಿಕನ್ ಕಾಂಟಿನೆಂಟ್ ನಲ್ಲಿ ಕಂಡುಬರುತ್ತೆ. ಯುರೋಪಿಯನ್ ಕಾಂಟಿನೆಂಟ್, ಏಷ್ಯನ್ ಕಾಂಟಿನೆಂಟ್ ಮತ್ತು ಆಫ್ರಿಕನ್ ಕಾಂಟಿನೆಂಟ್ ನಲ್ಲಿ ಕಂಡುಬರುತ್ತೆ. ಭಾರತಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ನಾರ್ದರ್ನ್ ಪಾರ್ಟ್, ಉತ್ತರ ಭಾಗದಲ್ಲಿ, ಅದೇ ರೀತಿ ಈಶಾನ್ಯ ಪ್ರದೇಶಗಳಲ್ಲಿ ಮತ್ತು ದಕ್ಷಿಣ ಭಾರತದಲ್ಲಿಯೂ ಕೂಡ ಈ ಯುರೇಷಿಯಾದ ನೀರು ನಾಯಿ ಕಂಡುಬರುತ್ತೆ. But exam point of view important ಏನು ಅಂತಂದ್ರೆ ಎಲ್ಲಿ ರೀಸೆಂಟ್ ಆಗಿ ಕಂಡು ಬಂದಿದೆ ಅದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಕೇರಳದ ಚಿನ್ನಾರ್ ವನ್ಯಜೀವಿ ಧಾಮದಲ್ಲಿ ರೀಸೆಂಟ್ ಆಗಿ ಇದು ಕಂಡು ಬಂದಿರುತ್ತೆ. ಮುಂದಿನ ಪ್ರಶ್ನೆ, ಭಾರತದಲ್ಲಿ ದುಡಿಯುವ ವಯಸ್ಸಿನ ವರ್ಗ ಯಾವುದು ಅಂತ ಬಹಳಷ್ಟು ಒಂದು ಎಕನಾಮಿಕ್ ಸೆಕ್ಷನ್ ಅಲ್ಲಿ ಈ ಪ್ರಶ್ನೆಯನ್ನ ಕೇಳ್ತಾರೆ. ಆಯ್ಕೆಗಳು ಹದಿನೈದರಿಂದ ಐವತ್ತೊಂಬತ್ತು ವರ್ಷ, ಹದಿನೆಂಟರಿಂದ ಅರವತ್ತು ವರ್ಷ, ಇಪ್ಪತ್ತೊಂದರಿಂದ ಐವತ್ತೊಂಬತ್ತು ವರ್ಷ, ಇಪ್ಪತ್ಮೂರರಿಂದ ಅರವತ್ತು ವರ್ಷ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಸೊ ಭಾರತದಲ್ಲಿ ದುಡಿಯುವ ವಯಸ್ಸಿನ ವರ್ಗ ಅಂತ ಯಾರನ್ನ ಕನ್ಸಿಡರ್ ಮಾಡ್ತಾರೆ ಅಫಿಷಿಯಲ್ ಆಗಿ ಅಂದ್ರೆ ಹದಿನೈದರಿಂದ ಐವತ್ತೊಂಬತ್ತು ವಯಸ್ಸೇನಿದೆ ಇದು ದುಡಿಯುವ ವಯಸ್ಸಿನ ವರ್ಗ ಅಂತ ಹೇಳಿ ಕನ್ಸಿಡರ್ ಮಾಡ್ತಾರೆ. ರೀಸೆಂಟ್ ಆಗಿ ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಘಟನೆ ಒಂದು ವರದಿಯನ್ನ ಬಿಡುಗಡೆ ಮಾಡುತ್ತೆ. ಏನು ವರದಿಯ ಹೆಸರು ಅಂತಂದ್ರೆ ಇಂಡಿಯಾ ಎಂಪ್ಲಾಯ್ಮೆಂಟ್ ವರದಿ ಎರಡ್ ಸಾವಿರದ ಇಪ್ಪತ್ನಾಲ್ಕು. ನಿಮ್ಮ ಎಕ್ಸಾಮ್ ನಲ್ಲಿ ಏನ್ ಕೇಳ್ತಾರೆ ಅಂದ್ರೆ ಇಂಡಿಯಾ ಎಂಪ್ಲಾಯ್ಮೆಂಟ್ ವರದಿ ಯಾವ ಸಂಸ್ಥೆ ಬಿಡುಗಡೆ ಮಾಡುತ್ತೆ, ವಿಶ್ವಸಂಸ್ಥೆ, ಈ ರೀತಿ ಆಪ್ಷನ್ಸ್ ಅನ್ನ ಕೊಡ್ತಾರೆ. ಆಪ್ಷನ್ಸ್ ಏನು? ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಘಟನೆ ಇದನ್ನ ಬಿಡುಗಡೆ ಮಾಡುತ್ತೆ. ಈ ಒಂದು ವರದಿಯ ಪ್ರಕಾರ ಉದ್ಯೋಗ ಸೃಷ್ಟಿಯಲ್ಲಿ ಭಾರತ ಕುಂಟುತ್ತಿದೆ ಅಂತ ಹೇಳಿ ಸೊ ಹೇಳ್ತಾ ಇದೆ. ಈ ಒಂದು ವರದಿಯಲ್ಲಿ ವರದಿಯ ಅಂಶಗಳು ನಮ್ಗೆ ಏನ್ ಹೇಳ್ತಾ ಇದೆ, ಸೊ ಎಂಪ್ಲಾಯ್ಮೆಂಟ್ ನ ಕ್ರಿಯೇಟ್ ಮಾಡೋಕೆ, ಉದ್ಯೋಗವನ್ನ ಸೃಷ್ಟಿ ಮಾಡೋಕೆ ಭಾರತ ಕುಂಟುತ್ತಾ ಇದೆ ಅಂತ ಹೇಳಿ ಈ ಒಂದು ವರದಿಯ ಅಂಶ ಹೇಳುತ್ತೆ. ಎರಡ್ ಸಾವಿರನೇ ಇಸ್ವಿಯಲ್ಲಿ, ಎರಡ್ ಸಾವಿರನೇ ಇಯರ್ನಲ್ಲಿ ಭಾರತದಲ್ಲಿ ಸುಮಾರು ಮೂವತ್ತೊಂಬತ್ತು ಪಾಯಿಂಟ್ ಅರವತ್ಮೂರು ಕೋಟಿಗಳಷ್ಟು ದುಡಿಯುವ ಜನ ಇದ್ರು. ದುಡಿಯುವವರ ಸಂಖ್ಯೆ ಎಷ್ಟಿತ್ತು? Thirty nine point six three crores ಇತ್ತು. ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ ಇವಾಗ ಐವತ್ತಾರು ಪಾಯಿಂಟ್ ಎಪ್ಪತ್ತ ನಾಲ್ಕು ಕೋಟಿಗಳಷ್ಟು ದುಡಿಯುವವರ ಸಂಖ್ಯೆ ಇದೆ ಈ ಒಂದು ಎರಡ್ ಸಾವಿರದ ಇಪ್ಪತ್ತೆರಡರ ಒಂದು ಸ್ಟ್ಯಾಟ್ ಪ್ರಕಾರ.
ಬಟ್ ಇವಾಗ ಪಾಪ್ಯುಲೇಷನ್ ಕೂಡ ಆಬ್ವಿಯಸ್ಲಿ ಇನ್ಕ್ರೀಸ್ ಆಗ್ತಾ ಇದೆ. ಬಟ್ ಇಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ ಏನಂತಂದ್ರೆ ರೇಷಿಯೋ ಬರುತ್ತೆ. ಅಂದ್ರೆ ಶೇಕಡ ನೂರಕ್ಕೆ ಒಂದು ಕನ್ಸಿಡರ್ ಮಾಡಿದ್ರೆ ಟೂ ತೌಸಂಡ್ ಟ್ವೆಂಟಿ ಟೂ ನಲ್ಲಿ ನಿರುದ್ಯೋಗ ಪ್ರಮಾಣವನ್ನ ನಾವು ಕನ್ಸಿಡರ್ ಮಾಡಿದ್ರೆ ಸೊ ನೂರು ಜನರಲ್ಲಿ ಎಂಬತ್ತೆರಡು ಪಾಯಿಂಟ್ ಒಂಬತ್ತು ಜನ, eighty two point nine percent ಏನಿದ್ದಾರೆ ಯುವಕರು, ಅಂದ್ರೆ ಹದಿನೈದರಿಂದ ಇಪ್ಪತ್ತೊಂಬತ್ತು ವಯಸ್ಸಿನ ಯುವಕರು ಏನಿದ್ದಾರೆ ಇವರು ನಿರುದ್ಯೋಗವನ್ನ ಅನುಭವಿಸ್ತಾ ಇದ್ದಾರೆ. ಅಂದ್ರೆ ನಿರುದ್ಯೋಗಿಗಳಾಗಿದ್ದಾರೆ. ಯಾವುದೇ ರೀತಿಯಾಗಿ ಪ್ರೈವೇಟ್ ಸೆಕ್ಟರ್ ಇರ್ಬೋದು, ಗವರ್ನಮೆಂಟ್ ಸೆಕ್ಟರ್ ಇರ್ಬೋದು, ಇಲ್ಲಿ ಇವರಿಗೆ ಉದ್ಯೋಗ ಇಲ್ಲ, ಇವರು ನಿರುದ್ಯೋಗಿಗಳಾಗಿದ್ದಾರೆ. Fifteen to twenty nine age ಏನಿದೆ ಯುವಕರು, ಇವರು ಯುವಕರು ಅಂತ ಹೇಳಿ ಕನ್ಸಿಡರ್ ಮಾಡುವಂತಹ ಏಜ್ ಏನಿದೆ ಇದು ನಿರುದ್ಯೋಗವನ್ನ ಎದುರಿಸ್ತಾ ಇದ್ದಾರೆ. Eighty two point nine percent ನಷ್ಟು ನಿರುದ್ಯೋಗವನ್ನ ಯುವಕರು ಎದುರಿಸ್ತಾ ಇದ್ದಾರೆ. ಇದು ಈ ಒಂದು ವರದಿಯಲ್ಲಿ ನಮಗೆ ಗೊತ್ತಾಗುತ್ತೆ. ಸೊ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಈ ಒಂದು ಕಾನ್ಸೆಪ್ಟ್, ಯಾಕಂದ್ರೆ ಎಕನಾಮಿಕ್ಸ್ ಸೆಕ್ಷನ್ ಅಲ್ಲಿ ಈ ಪ್ರಶ್ನೆಯನ್ನ ಕೇಳ್ತಾರೆ ಒಂದು, ಆಮೇಲೆ ತಮ್ಮ ಕೆ ಎಸ್ ಮೇನ್ಸ್ ನಲ್ಲೂ ಕೂಡ ಎಕನಾಮಿಕ್ಸ್ ಸೆಕ್ಷನ್ ಅಲ್ಲಿ ಈ ಡಾಟಾಗಳನ್ನ ತಾವು ಯೂಸ್ ಮಾಡಿ ಆನ್ಸರ್ ಅನ್ನ ಬರಿಬಹುದು. ಮುಂದಿನ ಪ್ರಶ್ನೆ, ರಾಷ್ಟ್ರೀಯ ಸಾಂಖ್ಯಿಕ ಕಚೇರಿ ವರದಿಯ ಅನ್ವಯ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ದೇಶದ ತಲಾ ಆದಾಯ ಎಷ್ಟಿದೆ ಅಂತ ಪ್ರಶ್ನೆ. ಸೊ ಆಯ್ಕೆಗಳು ಒಂದು ಲಕ್ಷದ ಹದಿನಾರು ಸಾವಿರದ ಎರಡ್ನೂರ ಇಪ್ಪತ್ತಾರು ರೂಪಾಯಿ, ಎರಡು ಲಕ್ಷದ ಒಂಬತ್ತು ಸಾವಿರದ ಒಂದೂರ ಎಂಬತ್ತೆಂಟು ರೂಪಾಯಿ, ಮೂವತ್ನಾಲ್ಕು ಸಾವಿರದ ಎಂಟುನೂರ ಅರವತ್ನಾಲ್ಕು ರೂಪಾಯಿ, ಮೂರು ಲಕ್ಷದ ಒಂಬತ್ತು ಸಾವಿರದ ಒಂದೂರ ಇಪ್ಪತ್ತಾರು ರೂಪಾಯಿ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ರಾಷ್ಟ್ರೀಯ ಸಾಂಖ್ಯಿಕ ಕಚೇರಿಯ ವರದಿಯ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೆರಡು ಹಾಗೂ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಭಾರತದ ದೇಶದ ತಲಾ ಆದಾಯ ಪರ್ ಕ್ಯಾಪಿಟಾ ಇನ್ಕಮ್ ಎಷ್ಟಿದೆ ಅಂತಂದ್ರೆ ಒಂದು ಲಕ್ಷದ ಹದಿನಾರು ಸಾವಿರದ ಎರಡ್ನೂರ ಇಪ್ಪತ್ತಾರು ರೂಪಾಯಿ ಇದೆ. ಆದರೆ ಗುಜರಾತ್ನ ತಲಾ ಆದಾಯ ಎಷ್ಟಿದೆ ಅಂತಂದ್ರೆ ಎರಡು ಲಕ್ಷದ ಒಂಬತ್ತು ಸಾವಿರದ ಒಂದು ನೂರ ಎಂಬತ್ತೆಂಟು ರೂಪಾಯಿ ಇದೆ. ಇನ್ನು ಬಿಹಾರದ ತಲಾ ಆದಾಯ ಮೂವತ್ನಾಲ್ಕು ಸಾವಿರದ ಎಂಟುನೂರ ಅರವತ್ನಾಲ್ಕು ರೂಪಾಯಿ ಇದೆ. ಅಂದ್ರೆ ರಾಷ್ಟ್ರೀಯ ತಲಾ ಆದಾಯಕ್ಕಿಂತ ಗುಜರಾತ್ನ ತಲಾ ಆದಾಯ ಹೆಚ್ಚಿದೆ. ಅಂದ್ರೆ ಪರ್ ಕ್ಯಾಪಿಟಾ ಇನ್ಕಮ್ ನಲ್ಲಿ ಹೈಯೆಸ್ಟ್ ಇರುವಂತಹ ರಾಜ್ಯ ಯಾವುದು ಅಂತಂದ್ರೆ ಅದು ಗುಜರಾತ್ ಆಗುತ್ತೆ. ಬಹಳ ಇಂಪಾರ್ಟೆಂಟ್. ಸೊ ನ್ಯಾಷನಲ್ ಎವರೇಜ್ಗಿಂತ ಗುಜರಾತ್ನ ತಲಾ ಆದಾಯ ಹೆಚ್ಚಿದೆ. ಬಿಹಾರ್ ಅತಿ ಕಮ್ಮಿ ಇರೋದೆಲ್ಲ ಅಂತಂದ್ರೆ ಬಿಹಾರ್ನಲ್ಲಿ ಅತಿ ಕಮ್ಮಿ ನಮ್ಗೆ ಕಂಡು ಬರ್ತಾ ಇದೆ. ಗುಜರಾತ್, ಕರ್ನಾಟಕ, ತೆಲಂಗಾಣ, ತಮಿಳುನಾಡು ಈ ರಾಜ್ಯದ ತಲಾ ಆದಾಯ ಕಳೆದ ಒಂದು ದಶಕ ಅಂದ್ರೆ ಕಳೆದ ಒಂದು ಹತ್ತು ವರ್ಷದಲ್ಲಿ ಹೆಚ್ಚಳ ಆಗಿದೆ ಅಂತ ಹೇಳಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಸಂಶೋಧನಾ ವರದಿ ಹೇಳ್ತಾ ಇದೆ. ಈ ನಾಲ್ಕು ರಾಜ್ಯ ಗುಜರಾತ್, ಕರ್ನಾಟಕ, ತೆಲಂಗಾಣ ಮತ್ತು ತಮಿಳುನಾಡು ಈ ರಾಜ್ಯಗಳ ಪರ್ ಕ್ಯಾಪಿಟಾ ಇನ್ಕಮ್ ಏನಿದೆ ಅದು ಒಂದು ಕಳೆದ ಒಂದು ದಶಕ ಟೆನ್ ಇಯರ್ಸ್ ನಲ್ಲಿ ಹೆಚ್ಚಾಗಿದೆ ಅಂತ ಹೇಳಿ so S B I State Bank of ಇಂಡಿಯಾದ ಸಂಶೋಧನಾ ವರದಿ ನಮಗೆ ಹೇಳ್ತಾ ಇದೆ. ಮುಂದಿನ ಪ್ರಶ್ನೆ, ಯಾವ ದೇಶದ ಅಭಿವೃದ್ಧಿಗಾಗಿ ಭಾರತ ಹತ್ತು ಸಾವಿರ ಕೋಟಿ ರೂಪಾಯಿಗಳಷ್ಟು ನೆರವನ್ನ ನೀಡ್ತಾ ಇದೆ ಅಂತ ಹೇಳಿ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ಬಾಂಗ್ಲಾದೇಶ್, ಭೂತಾನ್, ಮಯನ್ಮಾರ್, ಶ್ರೀಲಂಕಾ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ.
ಭಾರತ ಮುಂದಿನ ಐದು ವರ್ಷಗಳವರೆಗೆ ಭೂತಾನ್ಗೆ ಸೊ ಭೂತಾನ ಅಭಿವೃದ್ಧಿಗಾಗಿ ಸುಮಾರು ಹತ್ತು ಸಾವಿರ ಕೋಟಿ ರೂಪಾಯಿಗಳಷ್ಟು ನೆರವನ್ನ ನೀಡ್ತಾ ಇದೆ. ಗ್ಯಾಲ್ಸಂಗ್ ಯೋಜನೆಗೆ ಸಂಬಂಧಿಸಿದಂತೆ ಮೂಲ ಸೌಕರ್ಯ ಅಭಿವೃದ್ಧಿಗೆ ಭಾರತ ತನ್ನ ಒಂದು ಅಮೌಂಟ್ ಅನ್ನ ಕೊಡ್ತಾ ಇದೆ. ಇವಾಗ ಎರಡನೇ ಕಂತನ ರಿಲೀಸ್ ಮಾಡಿದೆ, ಸುಮಾರು ಐದ್ನೂರು ಕೋಟಿ ರೂಪಾಯಿಗಳಷ್ಟು ರಿಲೀಸ್ ಮಾಡಿರುತ್ತೆ. But exam point of view important ಏನು ಅಂತಂದ್ರೆ ಯಾವ ದೇಶಕ್ಕೆ ಕೊಡ್ತಾ ಇದೆ ಒಂದು ಕೇಳ್ತಾರೆ. ಇನ್ನೊಂದೇನು ಅಂದ್ರೆ ಗ್ಯಾಲ್ಸಂಗ್ ಯೋಜನೆ ಯಾವ ದೇಶಕ್ಕೆ ಸಂಬಂಧಪಡುತ್ತೆ? ಗ್ಯಾಲ್ಸಂಗ್ ಯೋಜನೆ, ಈ ಗ್ಯಾಲ್ಸಂಗ್ ಯೋಜನೆ ಭೂತಾನ್ಗೆ ಸಂಬಂಧಪಡುತ್ತೆ. ಸೊ ಈ ಒಂದು ಯೋಜನೆಯ ಭಾಗವಾಗಿ ಭೂತಾನ್ ದೇಶದಲ್ಲಿ ಒಂದು ಬೇಸಿಕ್ ಫೆಸಿಲಿಟೀಸ್ ಗಳನ್ನ, ಮೂಲ ಸೌಕರ್ಯ ಅಭಿವೃದ್ಧಿಗಳನ್ನ ಮಾಡೋಕೆ ಭಾರತ ಹತ್ತು ಸಾವಿರ ಕೋಟಿಗಳಷ್ಟು ನೆರವನ್ನ ನೀಡ್ತಾ ಇದೆ. ಅದೇ ರೀತಿ ಒಂದ್ ಕಡೆ ನೆರವನ್ನ ನೀಡುತ್ತೆ, ಇನ್ನೊಂದ್ ಕಡೆ ಬೇರೆ ದೇಶದಿಂದ ಕೂಡ ಭಾರತ ಏನ್ ಮಾಡುತ್ತೆ, ಸಾಲವನ್ನ ಕೂಡ ಪಡ್ಕೊಳ್ಳುತ್ತೆ. ಸೊ ಅದು ಇಂಟರ್ನ್ಯಾಷನಲ್ ರಿಲೇಷನ್ಗೆ ಸಂಬಂಧಪಟ್ಟಂತೆ. ಯಾಕಂದ್ರೆ ನಾವು ನಮ್ಮ ಸರೌಂಡಿಂಗ್ ನೇಷನ್ಸ್ ಜೊತೆ ನಾವು ಸ್ವಲ್ಪ ಫ್ರೆಂಡ್ಲಿ ಇರಬೇಕಾಗುತ್ತೆ ಅನ್ನುವಂಥ ಕಾನ್ಸೆಪ್ಟ್ ಒಂದು. ಆಮೇಲೆ ಈ ಕಡೆ ಭೂತಾನ್ಗೆ ಚೀನಾ ಅಟ್ಯಾಚ್ ಇರೋದ್ರಿಂದ ಸೊ ಹಾಗಾಗಿ ಭೂತಾನ್ ಮೇಲೆ ಇಂಟರ್ನ್ಯಾಷನಲ್ ರಿಲೇಷನ್ ಕನ್ಸಿಡರೇಷನ್ ಅನ್ನ ತೆಗೆದುಕೊಂಡು ಭಾರತ ಸ್ವಲ್ಪ ಫ್ರೆಂಡ್ಲಿ ಇರಬೇಕು. ಯಾರಾದ್ರೂ ಅಮೌಂಟ್ ಅನ್ನ ನಾವು ಕೊಟ್ಟು ಅಲ್ಲಿ ಡೆವಲಪ್ಮೆಂಟ್ ಮಾಡಿದ್ರೆ ಅವ್ರು ನಮ್ಮ ಜೊತೆ ಚೆನ್ನಾಗಿರ್ತಾರೆ ಅನ್ನುವಂತ ಒಂದು ಜನರಲ್ ಕಾನ್ಸೆಪ್ಟ್ ಅನ್ನ ಭಾರತ ಇಟ್ಕೊಂಡಿದೆ. ಸೊ ಅದೇನ್ ಎಕ್ಸಾಮ್ಗೆ ಇಂಪಾರ್ಟೆಂಟ್ ಅಲ್ಲ, but exam point of view important ಏನು ಅಂದ್ರೆ ಗ್ಯಾಲ್ಸಂಗ್ ಯೋಜನೆ. ಸೊ ಯೋಜನೆ ಯಾರಿಗೆ ಸಂಬಂಧಪಡುತ್ತೆ? ಭೂತಾನ್. ಭಾರತ ಇದಕ್ಕೆ ಟೆನ್ ತೌಸಂಡ್ ಕ್ರೋರ್ಸ್ ಅನ್ನ ಸಹಾಯವನ್ನ ಮಾಡ್ತಾ ಇದೆ. ಇನ್ನು ರೀಸೆಂಟ್ ಆಗಿ ಭೂತಾನ್ಗೆ ಸಂಬಂಧಪಟ್ಟಂತೆ ಎರಡು ಪಾಯಿಂಟ್ಗಳು ನ್ಯೂಸ್ ಅಲ್ಲಿ ಇದೆ. ಒಂದು Order of the Druk Gyalpo. So Order of the Druk Gyalpo ಏನಿದು ಅಂತಂದ್ರೆ ಇದು ಭೂತಾನ್ನ ಅತ್ಯಂತ ಒಂದು ಅತ್ಯುನ್ನತ ನಾಗರಿಕ ಪ್ರಶಸ್ತಿ, ಹೈಯೆಸ್ಟ್ ಸಿವಿಲಿಯನ್ ಆರ್ಡರ್ ಆಗುತ್ತೆ, ಹೈಯೆಸ್ಟ್ ಸಿವಿಲಿಯನ್ ಅವಾರ್ಡ್ ಆಗುತ್ತೆ. So Order of the Druk Gyalpo ಇದನ್ನ ನರೇಂದ್ರ ಮೋದಿ ಅವರಿಗೆ ರೀಸೆಂಟ್ ಆಗಿ ಕೊಡ್ತಾರೆ. ಸೊ ಈ ಒಂದು ಪ್ರಶಸ್ತಿಯನ್ನ ಪಡೆದಂತಹ ಪ್ರಥಮ ಗಣ್ಯ ವ್ಯಕ್ತಿ ಅನ್ನುವಂತಹ ಹೆಗ್ಗಳಿಕೆಗೂ ಕೂಡ ನರೇಂದ್ರ ಮೋದಿ ಅವರು ಪಾತ್ರರಾಗ್ತಾರೆ. ಇನ್ನೊಂದು ಪಾಯಿಂಟ್ ಏನು ಅಂತಂದ್ರೆ ಪೇಮಾ ವಾಂಗ್ಚುಕ್ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ. ಈ ಪೇಮಾ ವಾಂಗ್ಚುಕ್ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯನ್ನ ಭೂತಾನ್ ನಲ್ಲಿ ನರೇಂದ್ರ ಮೋದಿ ಅವರು ಇನಾಗ್ರೇಟ್ ಮಾಡ್ತಾರೆ, ಅದನ್ನ ಒಂದು ಚಾಲನೆಯನ್ನ ನೀಡ್ತಾರೆ ಅದಕ್ಕೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಯಾವ ದೇಶದಲ್ಲಿ ಸಲಿಂಗ ವಿವಾಹವನ್ನ ಕಾನೂನುಬದ್ಧಗೊಳಿಸಲು ಮಸೂದೆಯನ್ನ ಜಾರಿ ಮಾಡಲಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಥಾಯ್ಲ್ಯಾಂಡ್, ಫಿಲಿಪೈನ್ಸ್, ಸಿಂಗಪೂರ್, ಮಾಲ್ಡೀವ್ಸ್. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ರೀಸೆಂಟ್ ಆಗಿ ಥಾಯ್ಲೆಂಡ್ ನಲ್ಲಿ ಈ ಸಲಿಂಗ ವಿವಾಹವನ್ನ ಕಾನೂನುಬದ್ಧಗೊಳಿಸೋಕೆ ಮಸೂದೆನ ಜಾರಿಗೆ ಮಾಡ್ತಾರೆ. ಸೊ ಈ ಮೂಲಕ ಆಗ್ನೇಯ ಏಷ್ಯಾದ ಮೊದಲ ರಾಷ್ಟ್ರ, ಆಗ್ನೇಯ ಏಷ್ಯಾದ ಮೊದಲ ರಾಷ್ಟ್ರ ಥಾಯ್ಲೆಂಡ್ ಆಗುತ್ತೆ ಈ ಒಂದು ಕಾನೂನನ್ನ ಜಾರಿಗೆ ತಂದಂತಹ ಆಗ್ನೇಯ ಏಷ್ಯಾದ ಮೊದಲ ರಾಷ್ಟ್ರ. ಇನ್ನು ಏಷ್ಯಾ ವಲಯದಲ್ಲಿ ಆಲ್ರೆಡಿ ತೈವಾನ್ನಲ್ಲಿ ಮತ್ತು ನೇಪಾಳ್ನಲ್ಲಿ ಈ ಸಲಿಂಗ ವಿವಾಹ ಕಾನೂನುಬದ್ಧ ಆಗಿರುತ್ತೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಪ್ರಶ್ನೆಯನ್ನ ಕೇಳ್ತಾರೆ. ಇತ್ತೀಚೆಗೆ ಆಗ್ನೇಯ ಏಷ್ಯಾದ ಮೊದಲ ರಾಷ್ಟ್ರ ಯಾವುದು ಸಲಿಂಗ ವಿವಾಹಕ್ಕೆ ಒಂದು ಅನುಮತಿಯನ್ನ ಕೊಟ್ಟಿದೆ, ಕಾನೂನನ್ನ ಅಂಗೀಕಾರ ಮಾಡಿದೆ ಅಂತ ಕೇಳ್ತಾರೆ. ಸೊ ನೆನಪಿನಲ್ಲಿ ಇಟ್ಕೊಳ್ಳೇಬೇಕು, ಥಾಯ್ಲೆಂಡ್ ಆಗುತ್ತೆ. ಸೊ ಬಹಳಷ್ಟು ಒಂದು ಪಾಯಿಂಟ್ಗಳು ಇಂಪಾರ್ಟೆಂಟ್ ಆಗುತ್ತೆ, ತಾವು ತಲೆಯಲ್ಲಿ ಇಟ್ಕೊಳ್ಳೇಬೇಕಾಗತ್ತೆ.
ಮುಂದಿನ ಪ್ರಶ್ನೆ, ಐಪಿಎಲ್ ಕ್ರಿಕೆಟ್ ಇತಿಹಾಸದಲ್ಲಿ ಪಂದ್ಯವೊಂದರಲ್ಲಿ ಅತಿ ಹೆಚ್ಚು ರನ್ ಮಾಡಿದ, ಅತಿ ಹೆಚ್ಚು ರನ್ ಅನ್ನ ಸ್ಕೋರ್ ಮಾಡಿದ ತಂಡ ಯಾವುದು ಅಂತ ಪ್ರಶ್ನೆ. ಆಯ್ಕೆಗಳು Chennai Super Kings, Sunrisers Hyderabad, Royal Challengers Bengaluru, Mumbai Indians. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. So S R H Sunrisers Hyderabad ತಂಡ ಏನಿದೆ ಇದು Indian Premier League I P L ನ ಇತಿಹಾಸದಲ್ಲಿ ಹೈಯೆಸ್ಟ್ ರನ್ ಅನ್ನ ಸ್ಕೋರ್ ಮಾಡಿದಂತಹ ತಂಡ ಆಗುತ್ತೆ. ಸೊ ಒಂದೇ ಒಂದು ಇನ್ನಿಂಗ್ಸ್ ನಲ್ಲಿ ಇಪ್ಪತ್ತು ಓವರ್ಗಳಲ್ಲಿ ಎರಡ್ನೂರ ಎಪ್ಪತ್ತೇಳು ರನ್ಗಳನ್ನ ಸ್ಕೋರ್ ಮಾಡ್ತಾರೆ. ಸೊ ಯಾರ ವಿರುದ್ಧ ಮಾಡಿದ್ದಾರೆ ಅಂದ್ರೆ ಮುಂಬೈ ಇಂಡಿಯನ್ಸ್, ಮುಂಬೈ ಇಂಡಿಯನ್ಸ್ ನ ವಿರುದ್ಧ ಈ ಸಾಧನೆಯನ್ನ ಮಾಡ್ತಾರೆ. ಸೊ ಇದು ಮುಂಚೆ ಯಾರ ಹೆಸರಿನಲ್ಲಿತ್ತು ಹೈಯೆಸ್ಟ್ ಸ್ಕೋರ್ ಯಾವುದು ಒಂದು ಟೀಮ್, ಒಂದು ತಂಡದ ಹೈಯೆಸ್ಟ್ ಸ್ಕೋರ್ ಅಂತಂದ್ರೆ R C B Royal Challengers Bengaluru ಎರಡ್ನೂರ ಅರವತ್ಮೂರು ರನ್ಗಳನ್ನ ಸ್ಕೋರ್ ಮಾಡಿದ್ರು. ಯಾರ ಅಪೋಸಿಟ್ ಮಾಡಿದ್ರು? Pune Warriors India. Pune Warriors India ವಿರುದ್ಧ ಟೂ ತೌಸಂಡ್ ಥರ್ಟೀನ್ ಎರಡ್ ಸಾವಿರದ ಹದಿಮೂರರಲ್ಲಿ ಮಾಡಿದ್ರು. ಸೊ ಇವಾಗ ಟೂ ತೌಸಂಡ್ ಟ್ವೆಂಟಿ ಫೋರ್ ನಲ್ಲಿ ಈ ಒಂದು ರೆಕಾರ್ಡ್ ಅನ್ನ ಸನ್ ರೈಸರ್ಸ್ ಹೈದರಾಬಾದ್ ಬ್ರೇಕ್ ಮಾಡಿರುತ್ತೆ. ಮತ್ತೆ ರೀಸೆಂಟ್ ಆಗಿ I P L start ಆಗೋಕ್ಕಿಂತ ಮುಂಚೆ ಡಬ್ಲ್ಯೂ ಪಿ ಎಲ್ ಸುದ್ದಿಯಲ್ಲಿತ್ತು Women Premier League. So Women Premier League ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ವಿಜೇತ ತಂಡ ಯಾವುದು, ಯಾವ ತಂಡ ಜಯಿಸಿದೆ ಅಂತ ಕೇಳಿದ್ರೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಜಯಿಸಿರುತ್ತೆ. ಯಾರ ವಿರುದ್ಧ ಜಯಿಸಿದೆ? ಸೊ ಮುಂಬೈ ಇಂಡಿಯನ್ಸ್ ವಿರುದ್ಧ ಜಯಿಸಿರುತ್ತೆ. ಬಹಳ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಈ ಪ್ರಶ್ನೆಗಳನ್ನ ಸ್ಪೋರ್ಟ್ಸ್ ಸೆಕ್ಟರ್ ಅಲ್ಲಿ ಕೇಳುವಂತಹ ಸಾಧ್ಯತೆ ಇರುತ್ತೆ, ಹಾಗಾಗಿ ತಾವು ನೆನಪಿನಲ್ಲಿ ಇಟ್ಕೋಬೇಕಾಗತ್ತೆ. ಮುಂದಿನ ಪ್ರಶ್ನೆ, ಮೈಕ್ರೋಸಾಫ್ಟ್ನ ನೂತನ ಮುಖ್ಯಸ್ಥರಾಗಿ ಇತ್ತೀಚೆಗೆ ಯಾರು ನೇಮಕವಾಗಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು ಸುಂದರ್ ಪಿಚೈ, ಸತ್ಯ ನಾಡೆಲ್ಲ, ಪವನ್ ದಾವುಲೂರಿ, ಮೇಲಿನ ಯಾರೂ ಅಲ್ಲ. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ರೀಸೆಂಟ್ ಆಗಿ I I T ಮದ್ರಾಸ್ನ ಸ್ಟೂಡೆಂಟ್ ಮತ್ತು ಪ್ರೆಸೆಂಟ್ ಮೈಕ್ರೋಸಾಫ್ಟ್ನಲ್ಲಿ ಕೆಲಸ ಮಾಡುವಂತಹ ಒಬ್ಬ ವ್ಯಕ್ತಿ ಪವನ್ ದಾವುಲೂರಿ ಅವರನ್ನ ಮೈಕ್ರೋಸಾಫ್ಟ್ನ ನೂತನ ಮುಖ್ಯಸ್ಥನನ್ನಾಗಿ ನೇಮಕ ಮಾಡಿರ್ತಾರೆ. ಮೈಕ್ರೋಸಾಫ್ಟ್ ವಿಂಡೋಸ್ ಸರ್ಫೇಸ್ಗೆ ಭಾರತೀಯ ಒಬ್ಬ ಪವನ್ ದಾವುಲೂರಿ ಅವರನ್ನ ಮುಖ್ಯಸ್ಥನಾಗಿ ಆಯ್ಕೆ ಮಾಡಿರ್ತಾರೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಯಾವ ದೇಶ ಮಿಸ್ ಯೂನಿವರ್ಸ್ ಸ್ಪರ್ಧೆಯಲ್ಲಿ ಇದೇ ಮೊದಲ ಬಾರಿಗೆ ಭಾಗವಹಿಸ್ತಾ ಇದೆ ಅಂತ ಪ್ರಶ್ನೆ. ಆಯ್ಕೆಗಳು U A E, Saudi Arabia, Yemen, Iran. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ, ಸೌದಿ ಅರೇಬಿಯಾ. ಸೌದಿ ಅರೇಬಿಯಾ ಇದೇ ಮೊದಲ ಬಾರಿಗೆ ಮಿಸ್ ಯೂನಿವರ್ಸ್ ಸ್ಪರ್ಧೆಯಲ್ಲಿ ಭಾಗವಹಿಸ್ತಾ ಇದೆ. ಸೌದಿ ಅರೇಬಿಯಾ ಸೌದಿ ಅರೇಬಿಯಾದ ಹಿರಿಯ ಬ್ಯೂಟಿ ಪೆಜೆಂಟ್ ರೂಮಿ ಅಲ್ಮಾ ಹಾತಿ ಅಲ್ಮನ್ ಹಾತ್ನಿ ಅವರು ಈ ಒಂದು ಇವೆಂಟ್ ನಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅಲ್ಮಾ ಹಾತ್ನಿ, ಸೊ ಹೆಸರನ್ನ ಸ್ವಲ್ಪ ಕನ್ಫ್ಯೂಸಿಂಗ್ ಇದೆ, ಅಲ್ಮಾ ಹಾತ್ನಿ ಅಂತ. ಸೊ ಅಷ್ಟು ನೆನ್ಪಿಟ್ಕೊಂಡ್ರೆ ಸಾಕು. ಯಾರು ಭಾಗವಹಿಸ್ತಾ ಇದ್ದಾರೆ ಅಂತಾನೂ ಕೂಡ ಎಕ್ಸಾಮ್ ನಲ್ಲಿ ಕೇಳ್ತಾರೆ. ಬಟ್ ಆಲ್ಮೋಸ್ಟ್ ಕೇಳುವಂತ ಪ್ರಶ್ನೆ ಏನು ಅಂತಂದ್ರೆ ಯಾವ ದೇಶ ಅಂತ ಕೇಳ್ತಾರೆ. ಸೊ ಪರ್ಸನ್ ಅನ್ನ ಕೇಳೋದು ಗೆದ್ದ ಮೇಲೆ. ಸೊ ಏನಾದ್ರೂ ಅವ್ರು ಗೆದ್ರೆ, ಸಪೋಸ್ ಒಂದು ಇವೆಂಟ್ ಅನ್ನ ಅಥವಾ ಕಾರ್ಯಕ್ರಮದಲ್ಲಿ ಸ್ಪರ್ಧೆಯಲ್ಲಿ ಗೆದ್ರೆ ಆ ಒಂದು ಪರ್ಸನ್ ನೇಮ್ ಅನ್ನ ಕೇಳ್ತಾರೆ. ಬಟ್ ಯಾವ ದೇಶ ಭಾಗವಹಿಸ್ತಾ ಇದೆ ಇದೇ ಮೊದಲ ಬಾರಿಗೆ ಅಂದ್ರೆ ಸೌದಿ ಅರೇಬಿಯಾ ಇದನ್ನ ಭಾಗವಹಿಸ್ತಾ ಇದೆ.
ಯಾರು? ರೂಮಿ ಅವರು ಇದನ್ನ ಭಾಗವಹಿಸ್ತಾ ಇದ್ದಾರೆ. ರೂಮಿ ಎನ್ನುವಂತಹ so beauty pageant, so Saudi ಅರೇಬಿಯಾದ ಬ್ಯೂಟಿ ಪೆಸೆಂಟ್ ಭಾಗವಹಿಸ್ತಾ ಇದ್ದಾರೆ. ಸೊ ಇನ್ನೊಂದು ಪಾಯಿಂಟ್ ಇಂಪಾರ್ಟೆಂಟ್ ಏನು ಅಂತಂದ್ರೆ, ಸೌದಿ ಅರೇಬಿಯಾ ರೀಸೆಂಟ್ ಆಗಿ ಇನ್ನೊಂದು ಕಾರಣಕ್ಕಾಗಿ ಸುದ್ದಿಯಲ್ಲಿದೆ. ಏನು ಅಂತಂದ್ರೆ, ಸೌದಿ ಅರೇಬಿಯಾ ಮತ್ತು ಭಾರತ ಒಂದು ಸಮರಾಭ್ಯಾಸವನ್ನ ಮಾಡುತ್ತೆ. ಅದರ ಹೆಸರು ಸದಾ ತನ್ಸಿಕ್. ಸದಾ ತನ್ಸಿಕ್ ಅನ್ನುವಂತಹ ಸಮರಾಭ್ಯಾಸವನ್ನ ಮಾಡುತ್ತೆ ಸೌದಿ ಅರೇಬಿಯಾ. ಎರಡು ಕಾರಣಕ್ಕಾಗಿ ಸುದ್ದಿ. ಒಂದು ಸದಾ ತನ್ಸಿಕ್ಕಾಗಿ. ಸದಾ ತನ್ಸಿಕ್ ಅನ್ನೋದು ಸೌದಿ ಅರೇಬಿಯಾ ಮತ್ತು ಭಾರತದ ನಡುವಿನ ಒಂದು ಸಮರಾಭ್ಯಾಸ ಆಗುತ್ತೆ. ಇನ್ನೊಂದು ಕಾನ್ಸೆಪ್ಟ್ ಏನು ಅಂತಂದ್ರೆ, ವಿಶ್ವ ಸುಂದರಿ ಸ್ಪರ್ಧೆಯಲ್ಲಿ, ಸೊ ವಿಶ್ವ ಸುಂದರಿ ಮಿಸ್ ಯೂನಿವರ್ಸ್ ಸ್ಪರ್ಧೆಯಲ್ಲಿ ಮೊದಲ ಬಾರಿಗೆ ಸೌದಿ ಅರೇಬಿಯಾ ಭಾಗವಹಿಸ್ತಾ ಇದೆ. ಸೊ ಎಂ ಎನ್ ಆಪ್ಷನ್ ಅಲ್ಲಿ ಕೊಟ್ಟಿದ್ದಾರೆ. ಎಂ ಎನ್ ರೀಸೆಂಟ್ ಆಗಿ ಇನ್ನೊಂದು ಕಾರಣಕ್ಕಾಗಿ ಸುದ್ದಿಯಲ್ಲಿದೆ. ಏನು ಎಂ ಎನ್ ಅಂತಂದ್ರೆ ಹೌತಿ ಬಂಡುಕೋರರ ಗುಂಪು. ಹೌತಿ ಬಂಡುಕೋರರ ಗುಂಪು ಸೊ ಎಂ ಎನ್ ದೇಶಕ್ಕೆ ಸಂಬಂಧಪಡುತ್ತೆ. ಸೊ ಹೌತಿ ಬಂಡುಕೋರರ ಗುಂಪು ಯಾಕೆ ಸುದ್ದಿಯಲ್ಲಿದೆ? ಅದು ಸೊ ಇಲ್ಲಿ ಏಡನ್ ಕೊಲ್ಲಿಯಲ್ಲಿ ಏನ್ ಮಾಡ್ತಾ ಇದೆ, ವಾಣಿಜ್ಯ ಹಡಗುಗಳ ಮೇಲೆ ಇವರು ದಾಳಿಯನ್ನ ಮಾಡ್ತಾ ಇದ್ದಾರೆ. ಏಡನ್ ಕೊಲ್ಲಿಯಲ್ಲಿ ಬರುತ್ತೆ, ಅದು ಯೆಮೆನ್ ದೇಶ ಮತ್ತು ಸೊಮಾಲಿಯಾದ ನಡುವೆ ಬರುತ್ತೆ. ಸೊಮಾಲಿಯಾ ಮತ್ತು ಎಮೆ ಯೆಮೆನ್ ದೇಶದ ನಡುವೆ ಇಲ್ಲಿ ನಮಗೆ ಏನ್ ಬರುತ್ತೆ? ಏಡೆನ್ ಕೊಲ್ಲಿ ಬರುತ್ತೆ. ಏಡೆನ್ ಕೊಲ್ಲಿಯಿಂದ ನೆಕ್ಸ್ಟ್ ಯಾವ್ದು ಬರುತ್ತೆ? ಕೆಂಪು ಸಮುದ್ರ ಬರುತ್ತೆ. ಕೆಂಪು ಸಮುದ್ರ ಮತ್ತು ಮೆಡಿಟರೇನಿಯನ್ ಸಮುದ್ರವನ್ನ ಸುಯೇಜ್ ಕೆನಾಲ್ ಏನ್ ಮಾಡುತ್ತೆ? ಕನೆಕ್ಟ್ ಮಾಡುತ್ತೆ. ಸೊ ಎಲ್ಲಾ ಪಾಯಿಂಟ್ಗಳು ಕೂಡ ನಾವು ಪ್ರೀವಿಯಸ್ ಕ್ಲಾಸಸ್ಗಳಲ್ಲಿ ಕವರ್ ಮಾಡಿರ್ತೀವಿ. ಬಟ್ ನೀವೇನ್ ಮಾಡಬೇಕು? ಲಿಂಕ್ ಮಾಡಿ ತಾವು ನೆನಪಿನಲ್ಲಿ ಇಟ್ಕೋಬೇಕು. ಈ ರೀತಿ ಲಿಂಕ್ ಮಾಡಿದ್ರಿ ಅಂತಂದ್ರೆ ತಮಗೆ ನೆನಪಿನಲ್ಲಿ ಇರುತ್ತೆ. ಸೊ ಇದಿಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಶನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜ್ ಅನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಬಟನ್ ನ ಮುಂದ್ಗಡೆ ಸೊ ಅಲ್ಲೇ ಪಕ್ಕದಲ್ಲಿ ಜಾಯಿನ್ ಬಟನ್ ಅಂತ ಇದೆ. ಏನು ಜಾಯಿನ್ ಬಟನ್ ನ ಉದ್ದೇಶ, ಇದರ ಇಂಪಾರ್ಟೆನ್ಸ್ ಏನು ಅಂತಂದ್ರೆ, ಇಲ್ಲಿ ತಮಗೆ ಆಡ್ಸ್ ಫ್ರೀ ಆಡ್ಸ್ ಫ್ರೀ ಪ್ರಚಲಿತ ಘಟನೆಗಳ ಮ್ಯಾರಥಾನ್ ಕ್ಲಾಸ್ ಅವೈಲೇಬಲ್ ಇರುತ್ತೆ. ಸೊ ಪ್ರಚಲಿತ ಘಟನೆಗಳ ಒಂದು ಮ್ಯಾರಥಾನ್ ಕ್ಲಾಸ್. ಸೊ ಪ್ರತಿ ತಿಂಗಳು ಪ್ರತಿ ಒಂದು ಮ್ಯಾರಥಾನ್ ಕ್ಲಾಸ್ ಇರುತ್ತೆ. Complete month class current affairs cover ಆಗುತ್ತೆ. ಇನ್ನೊಂದು ಇಲ್ಲಿ ಅಡ್ವಾಂಟೇಜ್ ಏನು ಅಂತಂದ್ರೆ, ಕೆ ಎಸ್ ಪ್ರಶ್ನೋತ್ತರ ಚರ್ಚಾ ಮೇಳ, ಕೆ ಎಸ್ ಮೇನ್ಸ್ ನ ಪ್ರಶ್ನೋತ್ತರ ಚರ್ಚಾ ಮೇಳ ಇರುತ್ತೆ. ಸೊ ಈ ಒಂದು ಕೋರ್ಸ್ಗೆ ತಾವು ಜಾಯಿನ್ ಆದ್ರೆ, ಕೆ ಎಸ್ ಮೇನ್ಸ್ ನ ಕ್ವಶನ್ ಪೇಪರ್ ಡಿಸ್ಕಷನ್ಗೆ ಜಾಯಿನ್ ಆದ್ರೆ, ಸೊ ಇಲ್ಲಿ ಉಚಿತವಾಗಿ ತಮಗೆ ಪ್ರಚಲಿತ ಘಟನೆಗಳ ಚರ್ಚಾ ಮೇಳವನ್ನ ತಾವು ಪಡ್ಕೋಬಹುದು. ಅದೇ ರೀತಿ join to learn official app ಇದೆ. So join to learn app ನಲ್ಲಿ ಮತ್ತು ಜಾಲತಾಣದಲ್ಲಿ ಪಿ ಡಿ ಒ ಕೋರ್ಸ್, ಹಾಗೆ ವಿ ಇ ಒ ಕೋರ್ಸ್ ಇರುತ್ತೆ, ಹಾಗೆ ಕೆ ಎ ಎಸ್ ಮುಖ್ಯ ಕೋರ್ಸ್ ಕೂಡ, ಮೇನ್ಸ್ ಕೋರ್ಸ್ ಕೂಡ ಅವೈಲೇಬಲ್ ಇರುತ್ತೆ. ಸೊ ಮತ್ತು ಎರಡು ವರ್ಷದ ಪ್ರಚಲಿತ ಘಟನೆಗಳು, ಟೂ ಇಯರ್ಸ್ ನ ಕರೆಂಟ್ ಅಫೇರ್ಸ್ ನ ನೋಟ್ಸ್, ಟೆಸ್ಟ್ ಸೀರೀಸ್ ಕ್ಲಾಸ್ ಅವು ಕೂಡ ಅವೈಲೇಬಲ್ ಇರುತ್ತೆ. ಕೇವಲ ತಮಗೆ ಟೂ ಫಿಫ್ಟಿ ರುಪೀಸ್ ನಲ್ಲಿ ಟೂ ಇಯರ್ಸ್ ನ ಒಂದು ಕರೆಂಟ್ ಅಫೇರ್ಸ್ ಅವೈಲೇಬಲ್ ಇರುತ್ತೆ. ಸೊ ತಮ್ಗೇನಾದ್ರೂ ಇಂಟ್ರೆಸ್ಟ್ ಇದ್ರೆ ತಾವು ಒಂದ್ಸಲ ಆಪ್ಗೆ ಭೇಟಿಯನ್ನು ನೀಡಬಹುದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ ನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.